ನಮಸ್ಕಾರ ಸ್ನೇಹಿತರೆ, ಈಗ ಒಂದು ನಾನೇನು ಬಿಡಲಾರದು ರಾಘವೇಂದ್ರ ಸ್ವಾಮಿ ಹಾಡು, ಅದನ್ನು ಹಾಡ್ತಾ ಇದ್ದೀನಿ. ಒಂದು ಸ್ವಲ್ಪ ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡದಿವರು ಲೈಕ್ ಮಾಡಿ, ಕಾಮೆಂಟ್ ಮಾಡದಿವರು ಕಮೆಂಟ್ ಮಾಡಿ. ರಾಘವೇಂದ್ರ ನೀ ಮೌನವಾದರೆ ನನ್ನ ಗತಿಯೇನೋ, ನಿನ್ನ ಕರುಣೆಯ ಜ್ಯೋತಿ ಬಾಳ ಬೆಳಗುವ ತನಕ. ಬಿಡೆನು ನಿನ್ನ ಪಾದ, ಬಿಡೆನು ನಿನ್ನ ಪಾದ. ಭೂಮಿಯು ಬಿರಿಯಲಿ ಗಗನವು ನಡುಗಲಿ, ಭೂಮಿಯು ಬಿರಿಯಲಿ ಗಗನವು ನಡುಗಲಿ, ಸಾಗರ ಕೆರಳಲಿ ಗಿರಿಗಳು ಉರುಳಲಿ, ಬಿಡೆನು ನಿನ್ನ ಪಾದ, ಬಿಡೆನು ನಿನ್ನ ಪಾದ, ಬಿಡೆನು ನಿನ್ನ ಪಾದ ಗುರುವೇ ಬಿಡೆನು ನಿನ್ನ ಪಾದ. ಪತಿಯ ಪ್ರಾಣವನ್ನು ಉಳಿಸುವ ತನಕ, ಅಂಧಕಾರವನ್ನು ಅಳಿಸುವ ತನಕ, ಬಿಡೆನು ನಿನ್ನ ಪಾದ, ನಿನ್ನ ನಾಮವೇದ. ಬಿಡೆನು ನಿನ್ನ ಪಾದ ಗುರುವೇ ಬಿಡೆನು ನಿನ್ನ ಪಾದ. ಮುಡಿದ ಹೂಗಳು ಮುದುಡಿ ಹೋಗುತ್ತಾ ಬಾಡುತ್ತಿವೆ ಬಾಡುತ್ತಿವೆ, ಅರಿಶಿನ ಕುಂಕುಮ ಬೆವರಲಿ ಬೆರೆತು ಕರಗುತ್ತಿದೆ ಕರಗುತ್ತಿದೆ. ನನ್ನ ಕೊರಳ ಮಾಂಗಲ್ಯವು ಕಳಚಿ ಜಾರುತ್ತಿದೆ ಜಾರುತ್ತಿದೆ, ಬಾಳಿನ ಜ್ಯೋತಿಯು ಗಾಳಿಗೆ ಸಿಲುಕಿ ಹಾರುತ್ತಿದೆ ಹಾರುತ್ತಿದೆ. ಮೊರೆಯು ಕೇಳದೆ ಕರುಣೆ ತೋರದೆ ಪ್ರಾಣ ಉಳಿಸದೆ ನನ್ನ ಹರಸದೆ, ಬಿಡೆನು ನಿನ್ನ ಪಾದ, ಬಿಡೆನು ನಿನ್ನ ಪಾದ. ಭೂಮಿಯು ಬಿರಿಯಲಿ ಗಗನವು ನಡುಗಲಿ, ಭೂಮಿಯು ಬಿರಿಯಲಿ ಗಗನವು ನಡುಗಲಿ, ಸಾಗರ ಕೆರಳಲಿ ಗಿರಿಗಳು ಉರುಳಲಿ, ಬಿಡೆನು ನಿನ್ನ ಪಾದ ಗುರುವೇ ಬಿಡೆನು ನಿನ್ನ ಪಾದ. ದುಷ್ಟ ಶಕ್ತಿಯು ಹಟ್ಟಹಾಸದಲ್ಲಿ ನಗುತ್ತಲಿದೆ ನಲಿಯುತ್ತಿದೆ, ದಮನ ಮಾಡುವ ದೈವ ಶಕ್ತಿಯು ಕಾಣಿಸದೆ ಕೆಣಕುತ್ತಿದೆ. ಅಳುವ ಹೆಣ್ಣಿನ ಆರ್ತನಾದವು ಕೇಳಿಸದೆ ದಯ ಬರದೆ, ದಾರಿ ಕಾಣೆನು ರಾಘವೇಂದ್ರನೇ ನೀ ಬರದೆ ಕಣ್ಬಿಡದೆ, ದೈತ್ಯ ಶಕ್ತಿಯ ನೀನು ದಹಿಸದೆ ದೈವ ಶಕ್ತಿಯ ಮಹಿಮೆ ತೋರದೆ, ಬಿಡೆನು ನಿನ್ನ ಪಾದ ಗುರುವೇ ಬಿಡೆನು ನಿನ್ನ ಪಾದ. ಪತಿಯ ಪ್ರಾಣವನ್ನು ಉಳಿಸುವ ತನಕ, ಅಂಧಕಾರವನ್ನು ಅಳಿಸುವ ತನಕ, ಬಿಡೆನು ನಿನ್ನ ಪಾದ, ನಿನ್ನ ನಾಮವೇದ.
ರಾಘವೇಂದ್ರ ರಾಘವೇಂದ್ರ ಯೋಗೇಂದ್ರ ಯೋಗೇಂದ್ರ ರಾಘವೇಂದ್ರ ರಾಘವೇಂದ್ರ. ನಮಸ್ಕಾರ. ಸ್ವಲ್ಪ ಸಪೋರ್ಟ್ ಮಾಡಿ, ಲೈಕ್ ಕೊಡದೇವರು ಲೈಕ್ ಕೊಡಿ, ಕಾಮೆಂಟ್ ಕೊಡದೇವರು ಸ್ವಲ್ಪ ಕಾಮೆಂಟ್ ಕೊಡಿ, ನನಗೆ ಉಪಯೋಗ ಆಗುತ್ತೆ ಸ್ನೇಹಿತರೆ. ಬರ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ, ನಾನು ನಿಮ್ಮನ್ನು ಕಾಣ್ತೀನಿ. ಬಾಯ್.